Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೈಶು ಗಾಡಿ ನಿಲ್ಸಿ ಅಂಗಡಿಯಲ್ಲಿ ಏನೋ ತಗೊಳಕ್ಕೆ ಅಂತ ಬರ್ತಾಳೆ. ಅಷ್ಟ್ರಲ್ಲಿ ವೈಶು ಗಾಡಿಯಲ್ಲೇ ಕೀ ಬಿಟ್ಟಿರೋದ್ನ ಒಬ್ಬ ಕಳ್ಳ ನೋಡಿ ಗಾಡಿನ ಎತ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ವೈಶು ಅದನ್ನ ನೋಡಿ ಹಿಂದೆನೆ ಓಡ್ತಾ ಇರ್ತಾಳೆ. ವಿಕ್ರಮ್ ಏನೋ ಕೆಲ್ಸದ ಮೇಲೆ ಅಲ್ಲೇ ಬಂದಿರ್ತಾನೆ. ವೈಶು ಓಡ್ತಾ ಇರೋದ್ನ ನೋಡಿ ಓಡೋಗಿ ಆ ಕಳ್ಳನ ಹಿಡಿತಾನೆ. ಹಿಡಿದು ಅವ್ನ್ಗೆರಡು ಹೊಡೆದು ಬೈಕ್ ನ ವಾಪಸ್ ಇಸ್ಕೊಂತಾನೆ. ಅಷ್ಟ್ರಲ್ಲಿ ವೈಶು ಓಡ್ ಬರ್ತಾಳೆ. Thank you ಅಣ್ಣ. ಹೌದು, ನೀವೇನಿಲ್ಲಿ ಅಂತ ವೈಶು ಕೇಳ್ತಾಳೆ. ಚಿಕ್ಕ ಮೀಟಿಂಗ್ ಇತ್ತಮ್ಮ, ನೀನ್ ಓಡೋ ರಬ್ಸ ನೋಡಿ ಹೀಗೆ ಏನೋ ಆಗಿರುತ್ತೆ ಅಂತ ಗೊತ್ತಾಯ್ತು ಅಂತ ವಿಕ್ರಮ್ ಹೇಳ್ತಾನೆ. ಯಾವಾಗ್ಲೂ ನನ್ ಕಷ್ಟದ ಟೈಮಲ್ಲೇ ಬಂದ್ ಹೆಲ್ಪ್ ಮಾಡ್ತೀರಾ, thank you so much ಅಣ್ಣ ಅಂತ ವೈಶು ಹೇಳ್ತಾಳೆ. ಅದೇನೋ ಗೊತ್ತಿಲ್ಲಪ್ಪ, ಏನು ಓಡಿ ಓಡಿ ಸುಸ್ತಾಗೋಯ್ತಾ, ಸರಿ ಬಾ ಹೋಗೋಣ ಅಂತೇಳಿ ವಿಕ್ರಮ್ ವೈಶುನ ಕರ್ಕೊಂಡ್ ಹೋಗ್ತಾನೆ. ನೆಕ್ಸ್ಟ್ ನಲ್ಲಿ ವೇದ ಮನ್ಸು ವಿಕ್ರಮ್ದು ಏನು ತಪ್ಪಿಲ್ಲ, ನಿನ್ಗ ಅವ್ನ್ ಎಷ್ಟೆಲ್ಲ ಹೆಲ್ಪ್ ಮಾಡಿದಾನೆ, ಅವನ್ ಮೇಲೆ ಹೋಗಿ ನೀನ್ ಅನುಮಾನ ಪಡ್ತಾ ಇದೆಯಲ್ಲ, ಆ ಫ್ರಾಡ್ ನ ನಂಬ್ತೀಯಾ, ವಿಕ್ರಮ್ನ ನಂಬಲ್ವಾ ನೀನು? ಫಸ್ಟ್ ಹೋಗಿ ವಿಕ್ರಮ್ ಹತ್ರ ಮಾತಾಡಿ ಎಲ್ಲಾನು ಇತ್ಯರ್ಥ ಮಾಡ್ಕೋ, ಪದೇ ಪದೇ ಬಂದು ನನಗ್ ತೊಂದ್ರೆ ಕೊಡ್ಬೇಡ, ನನ್ನನ್ನ ಪ್ರಶಾಂತವಾಗಿರಕ್ ಬಿಡು, ಅವನ್ ಮಾತನ್ನ ಕೇಳು, ಅವನ ಹತ್ರ ಒಂದ್ಸಲ ಕ್ಲೀನ್ ಆಗಿ ಮಾತಾಡು, ಎಲ್ಲ ನಿಂಗೆ ಅರ್ಥ ಆಗುತ್ತೆ ಅಂತೇಳಿ ಆ ಮನ್ಸು ಮಾಯ ಆಗುತ್ತೆ. ವೇದ ಹೌದು ವಿಕ್ರಮ್ ಹತ್ರ ನಾನ್ ಮಾತಾಡಿ ಎಲ್ಲಾನು ಸಾಲ್ವ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ನಲ್ಲಿ ವೇದ ಅಂಗಡಿನಲ್ಲಿ ಕಸ್ಟಮರ್ಸ್ಗೆ ಬಟ್ಟೆ ಎಲ್ಲ ತೋರಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ವಿಕ್ರಮ್ ರೌಡಿಗಳನ್ನ ಓಡಿಸ್ಕೊಂಡ್ ಬರ್ತಾ ಇರ್ತಾನೆ. ಆ ರೌಡಿಗಳೆಲ್ಲ ವೇದ ಅಂಗಡಿಗ್ ನುಗ್ತಾರೆ. ಏ ಯಾರು ನೀವೆಲ್ಲ, ಯಾಕ್ರು ಅಂಗಡಿಗ್ ನುಗ್ತಾ ಇದ್ದೀರಾ, ಏನಾಯ್ತು ಅಂತ ವೇದ ಕೂಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ವಿಕ್ರಮ್ ಕೂಡ ಅಲ್ಲಿಗೆ ಬರ್ತಾನೆ. ಅವ್ರನ್ನೆಲ್ಲ ಇಟ್ಕೊಂಡ್ ಚೆನ್ನಾಗ್ ಹೊಡಿತಾ ಇರ್ತಾನೆ. ಯಾಕೋ ಈ ತರ ಎಲ್ಲ ಮಾಡ್ತಾ ಇದೀಯಾ, ಯಾವ ಜನ್ಮದಲ್ಲಿ ನಾನ್ ಏನ್ ಪಾಪ ಮಾಡಿದೆ, ಏನಕ್ ನಂಗೆ ಇಷ್ಟೆಲ್ಲಾ ಕಾಟ ಕೊಡ್ತಾ ಇದೀಯ ನೀನು? ನನ್ ದುಡಿಮೆ ಎಲ್ಲ ಇದೇ ಅಂಗಡಿಯಲ್ಲಿ ಇರೋದ್ ಕಣೋ, ನನ್ ಪಪ್ಪನ ಔಷಧಿ, ನನ್ ತಮ್ಮನ್ ಭವಿಷ್ಯ, ನಮ್ ಮನೆ ದಿನ್ಸಿ ಎಲ್ಲ ಇದ್ರಲ್ಲೇ ಇರೋದು, ಇಲ್ಲೂ ಬಂದ್ ನೀನ್ ಈ ತರ ಮಾಡ್ತಾ ಇದೀಯಲ್ಲ, ನಿನ್ ಕೈ ಮುಗಿತೀನಿ ಕಣೋ, ಬೇಕಿದ್ರೆ ನಿನ್ ಕಾಲ್ಗೆ ಬಿದ್ಬಿಡ್ತೀನಿ ನಾನು, ದಯವಿಟ್ಟು ಈ ತರ ಎಲ್ಲ ಮಾಡ್ಬೇಡ ಅಂತ ವೇದ ಕೇಳ್ಕೊಂತಾ ಇರ್ತಾಳೆ. ವಿಕ್ರಮ್ಗೆ ತುಂಬಾನೇ ಬೇಜಾರಾಗಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.